ಮತ್ತೊಂದ್ ಪ್ಲೇಸ್ ಬಂದಿವಿ, ಅವೇ ನೀರು ಬರೋದು. ಇಲ್ಲಿ ನೋಡ್ರಿ ಮಸ್ತ್ ಇದೆ ಬಿಡ್ರಿ ವ್ಯೂ. ಆಯ್ತು ಬಂಡೆ ಅಂದ್ರ ಫುಲ್ ಜರುಗ್ತದ ನೋಡ್ರಿ, ಕಾಲ್ ಜರುಗ್ತಂದ್ರ ಹಳದಾಗೆ ಬೀಳ್ತೀವಿ ನೋಡ್ರಿ. ನೋಡ್ರಿ ಅಪ್ಪ ಏಡಿಡ್ಲಕ್ ಕುಂತನ್ರ ತೆಗಿಬೇಕಂತ. ನೋಡ್ರಿ ಕೊನೆಗೂ ತೆಗದ ನೋಡ್ರಿ ಅಪ್ಪ ಏಡಿ.
ಆ
ಇದು ಕರಿ ಏಡಿ ಅಂತೀವ್ರಿ.
ಕರಿ ಹೇಳಿರಿ ಸರ, ಎಷ್ಟು ಬಡ್ದಾಡಕತ್ತದ್ರಿ ಜೀವಕ್ಕ. ನನಗೆ ಎಲ್ಲಿ ತಿಂದು ಬಿಡ್ತಾರೋ, ಎಲ್ಲಿ ಮುರಿದಾಕಿ ಬಿಡ್ತಾರ ಅಂತ ಕೇಸಿ.
ಹಲೋ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನೀವ್ ಹೇಗಿದ್ರ? ಚೆನ್ನಾಗಿದ್ರ ಅಂತ ಹೇಳಿದ್ರೆ ನಾನು ಚೆನ್ನಾಗಿದ್ದೀನಿ. ಇವತ್ತು ರಾತ್ರಿ ಬೆಳಗನ ಮಳೆ ಬಿದ್ದಿದೆ. ನಮ್ಮ ಊರ್ ಪಕ್ಕ ಒಂದ್ ಹಳ್ಳ ಇದೆ, ಅಲ್ಲಿಗೆ ಹೋಗಿ ನೋಡ್ಕೆ ಬರಮ್ರಿ. ಹಂಗೆ ನಾ ಬ್ಲಾಗ್ ನ ಮಾಡ್ತೀನಿ. ಅಲ್ಲಿ ನಮ್ಮ ಊರ್ ಪಕ್ಕ ವನೈತ ಗುಡಿ ಇದೆ ಅಲ್ಲ, ಅದ್ರ ಬಗಲಾಗ ಒಂದ್ ಕೆರೆ ಇದೆ. ಆ ಕೆರೆ ಕೋಟಿ ಬಿದ್ದದಿಲ್ಲ ಅಂತ ನೋಡ್ಕೆ ಬರಮ್. ಇವತ್ತಿನ ಬ್ಲಾಗ್ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವಾಗ ನಾ ಸ್ವಲ್ಪ ಊಟ ಮಾಡ್ತೀನಿ ನೋಡ್ರಿ. ಏನ್ ಪಲ್ಯ ಮಾಡ್ಯಾಳ? ಯಾಕಾರ ಟೊಮೆಟೊ ಖಾರನ? ನಾ ಸ್ವಲ್ಪ ಈಗ ಊಟ ಮಾಡ್ತೀನಿ ನೋಡ್ರಿ. ಇವಾಗ ಏನ್ ಪಲ್ಯ ಮಾಡ್ಯಾಳ ಅಂತ ನೋಡಂ ಬರ್ರಿ ಅವು. ನೋಡ್ರಿ ಇದು ಟಮಾಟೆ ಖಾರ, ಇದು ಉಳ್ಳಾಗಡ್ಡಿ ಪಲ್ಯ, ಅನ್ನ ಮಾಡ್ಯಾಳ ನೋಡ್ರಿ. ಉಪ್ಪಿಟ್ಟು ನೋಡ್ರಿ, ಇಲ್ಲಿ ನೋಡ್ರಿ ಅನ್ನ ಇದು. ಇವಾಗ ನಾವು ಊಟ ಮಾಡಿದ್ವಿ. ಇಲ್ಲಿ ಅಪ್ಪ ಊಟ ಮಾಡಕ್ ಕುಂತ ನೋಡ್ರಿ.
ಬರ್ರಿ ಊಟ ಮಾಡಮ್ರಿ.
ಹಾ ಕರಿಲಕ್ ಕುಂತ ನೋಡ್ರಿ ಅಪ್ಪ ಊಟ ಮಾಡಕ್ಕೆ. ಅವ್ವ ಬಳ್ಳೊಳ್ಳಿ ಸುಲ್ಲಕ್ ಕುಂತಾಳ ಈ ಅಡಿಗೆ ಹಾಕ್ಬೇಕಂದ. ಇದೇನವ ಟಮಾಟೆ ಸಾರು ಅಂತ ನೋಡ್ರಿ. ಇದು ಚಂದ ಕುದ್ಲಾಕ್ ಬಿಟ್ಟಾರಿ. ಇಲ್ಲ ನೋಡ್ರಿ ಬೆಕ್ಕ ಅವ್ರ ಕೊಳಕ್ ಹೋತದ್ರಿ, ಏನಂತ ತಿಂದು ಬರ್ತದ್ರಿ. ಆಕ ಟೈಮಿಗೆ ತಿನ್ನಲ್ರಿ ಬೆಕ್ಕ ಅಂತದದ್ರಿ. ನೋಡ್ರಿ ಏನ್ ಹಾಕ್ತಾರ ಅಂದ್ ಬಿಡಿ ಬರ್ತದ ನೋಡ್ರಿ ಬೆಕ್ಕ. ಇಲ್ಲಿ ಏನಂತ ತಿಲ್ಲಕ್ ಕುಂತ್ರ ಅಷ್ಟೇ ಬರ್ತದ ನೋಡ್ರಿ. ಇದು ಕರ್ದ್ರಪ್ಲೆ ಮ್ಯಾವು ಅಂತ ಬರ್ತದ ನೋಡ್ರಿ. ಬದ್ರಿಕಂದ್ರ ಅಂದ್ರ ಬರಲ್ಲ, ಅವ್ರ ಎತ್ಕಂದ್ರ ಬಿಡಿ ಹೋತದ ನೋಡ್ರಿ. ಮ್ಯಾವು ಅಂತದ ನೋಡ್ರಿ. ರಾತ್ರಿಗೆ ಎರಡು ಗಂಟೆಗೆ ಬಂದ್ ಕೇಸಿಂದ ನನ್ ಬಗಲ ಮಕ್ಕಂದದ್ರಿ. ಅಪ್ಪ ಗಾಡಿ ಚಾಲು ಮಾಡಕ್ ಕುಂತ ನೋಡ್ರಿ. ಇವಾಗ ನಾ ಕೂಡ್ತೇನ್ರಿ ಇಲ್ಲೇ. ಇವಾಗ ಹೊಂಟಿವ್ ನೋಡ್ರಿ ನಾವ್. ಇವಾಗ ಊರಿಂದ ಹೊರಗ, ಊರು ಈಚಕ ಐತ್ ನೋಡ್ರಿ. ನಾವ್ ಈಚಕ್ ಹೊಂಟಿವ್ರಿ. ನಾವ್ ಇವಾಗ ಹಳ್ಳಕ್ ಬಂದಿವ್ ನೋಡ್ರಿ. ನೋಡ್ರಿ ನಾವ್ ಇವಾಗ ಈ ಹಳ್ಳ ಪೂರ್ತಿ ತಿರುಗಾಡ್ಕೇಶನ್ ತೋರ್ ತೋರಿಸ್ತೀವಿ ನಿಮ್ಗ. ಈ ಕಡೆ ಬೆಳಗ್ಗೆ ಲ್ಯಾಶನ್ ಬರ್ತಾವ ನೋಡ್ರಿ ನೀರು. ಈ ಹಳ್ಳ ಹೆಂಗದಂತ ನಿಮಗ್ ಫುಲ್ ತೋರಿಸ್ತೀವಿ ನೋಡ್ರಿ. ವ್ಯೂ ಮಸ್ತ್ ಅವ ಈ ಹಳ್ಳದಾಗ. ನಾವ್ ಇವಾಗ ಹೊಂಟಿವ್ ನೋಡ್ರಿ ಈ ಕಡೆ. ಈ ಕಡೆ ಹೋಗ್ಬೇಕಂದ್ರ ದಾರಿ ಫುಲ್ ಬಂದ್ ಮಾಡಿಬಿಟ್ಟಾರ್ರಿ. ಆ ಕಡೆ ಬೆಳೆಗಳ ಅವ್ರಿ, ದನ ಪಿನ ಹೋತಂದ್ ಬಂದ್ ಮಾಡಿಬಿಟ್ಟಾರ್ರಿ ನೋಡ್ರಿ. ದಾರಿ ಇಲ್ಲಿ ಮಾಡ್ಯಾರ, ಏನ್ ಹಚ್ಚಿಲ್ರಿ, ಗಳೆ ಹೊಡೆದ್ ಬಿಟ್ಟಾರ್ರಿ ಶಂಗಕ್ಕಂತ. ಗಾಡಿನ ಹೋಗ್ಯಾವ ನೋಡ್ರಿ ಹಂಗೆ. ಈ ಕಡೆ ದಾರಿ ಇಲ್ಲ ಅಂದ್ರ. ಇವಾಗ ನೋಡ್ರಿ ಈ ಹೊಲ್ದಾಗ ಏನ್ ಬಿತ್ತಿಲ್ಲ, ಅದಕ್ಕಂತ ಕೇಸಿಂದ ಬಂದಿವ್ರಿ. ದಾರಿನ ಅದ ಆ ಕಡೆ. ಈ ಹೊಲ್ದಾಗ ತೊಗರಿ ಬಿತ್ತೇವ್ರಿ, ಅದಕ್ಕಂದ ಆ ಕಡೆ ದಾರಿ ಬಂದ್ ಮಾಡ್ರ.
ಇಲ್ಲಿ ನೋಡಿ ಲೊಕೇಶನ್ ಸೂಪರ್ ಆಗಿದ್ದೆ ರೀ. ಇಲ್ಲೇ ನೋಡಿದ್ರ ಮಸ್ತ್ ಕಾಣ್ತದ್ರಿ ಫುಲ್.
ಮೇಲಕ್ ಮೇಲಕ್
ಇಳ್ದ ನೋಡ್ರಿ ನಾನ್ ನಂತರ ಇವಾಗ ಅಪ್ಪ ಒಬ್ಬ ತಿಳಿತಾನ ನೋಡ್ರಿ. ಈ ಈ ಗಿಡದ ಮೇಲೆ ನಡಿದ್ರ ಪಟ್ ಪಟ್ ಅಂತ ನೋಡ್ರಿ, ಸೌಂಡ್ ಹೆಂಗ್ ಬರ್ತಾವಂತ ನೋಡ್ರಿ. ನಾವು ಈ ಒಂದ್ ಜಾಗಕ್ಕೆ ಬಂದ್ರೆ ನಮ್ಗೆ ಖುಷಿ ಆಗ್ತದ್ರಿ. ನಾವ್ ಯಾವಾಗಾನು ಫ್ರೀ ಇದ್ದಾಗ ಇಲ್ಲಿಗೆ ಬರ್ತೀವಿ ನೋಡ್ರಿ. ಇದೆಲ್ಲ ಮಸ್ತ್ ಇರ್ತದ್ರಿ. ನಮಗ್ ನೋಡ್ರಿ ಫ್ರೀ ಆಗಿ ಸಿಗೋದಂದ್ರ ಹಣ್ಣು ಚಿತ್ತಪತ್ಲ ಹಣ್ಣು ನೋಡ್ರಿ. ಈ ಕಡೆ ಎಲ್ಲ ಬಂದಾಗ ಇಲ್ಲಿ ಚಿತ್ತಪತ್ಲ ಹಣ್ಣಿನ ಗಿಡಗಳು ಅವ ನೋಡ್ರಿ. ನೋಡೋಣ ಬನ್ರಿ ಬಲ್ತದೇನಂತ ನೋಡ್ರಿ. ಇಲ್ಲೇ ಅದ ಚಿತ್ತಪತ್ಲ ಹಣ್ಣಿನಕಾಯಿ, ಇನ್ನ ಬಲ್ತಿಲ್ಲ ನೋಡ್ರಿ, ಎಳಿ ಇವಾವ. ಎಷ್ಟಗಾನ ಆಗ್ಯಾವ ನೋಡ್ರಿ ಕಾಯಿ ಗಿಡದೆಲ್ಲ. ಇಲ್ಲಿ ನೋಡ್ರಿ ಇನ್ನ ಎಳಿ ಇವಾವ. ಇಲ್ಲಿ ನೋಡ್ರಿ ಏಡ್ ಬಂದು ಕುಂತದ್ ನೋಡ್ರಿ. ಇಲ್ಲಿ ಒಳಗ ಹೊಂಟದ್ರಿ ಬಚ್ಚಿಟ್ಗೈತಿ. ಕರೆ ಎಡೆ ಅಂತಾರ್ರಿ ಇದಕ್ಕೆ. ನೋಡ್ರಿ ಎಷ್ಟು ಡೇಂಜರ್ ಅದ, ಕೈ ಹಿಡಿದ್ರ ಕೈನ ಕಡಿತದ್ರಿ ಅದು. ನೋಡ್ರಿ ನಾವ್ ಆ ಕಡೆ ಹೊಂಟಿದೀವ್ರಿ, ಇಲ್ಲಿ ಏಡ್ ಬಂದಿತ್ತು ಒಂದ್ ದಾರ್ಯಾಗ ನೋಡ್ರಿ. ಇದು ಕೋಡಿ ಮಾಡಿದಾಗ ಮಾಡಿಬಿಟ್ಟಾರಿ. ಈ ಕಡೆ ಎಲ್ಲ ನೀರು ಒಡೆದ ಕೇಸಿಂದ ಮಣ್ಣೆಲ್ಲ ಒಡೆದ್ ಬಂದದ ನೋಡ್ರಿ ಈ ಕಡೆ ನೀರು. ಇಲ್ಲಿ ನೋಡ್ರಿ ಚಿತ್ತಪತ್ಲಕಾಯಿ ಅಂತದ ಅಂತ. ಇದನ್ನ ಎಳಿದಾದ್ ನೋಡ್ರಿ. ಯಪ್ಪ ಇದು ಬಲ್ತದ ಎಳಿದದ ಎಳಿದದಂತ್ರಿ ನೋಡ್ರಿ. ಇವಾಗ ಈ ಕಡೆ ಅಂತ ನೋಡಿದೀವ್ರಿ, ಆ ಕಡೆ ಹೋಗ್ತೀವ್ರಿ. ಈ ನೀರು ಆ ಕಡೆ ಅದ್ ಆ ಕಡೆ ಕೇಸ್ ನೋಡ್ತೀವಿ ನೋಡ್ರಿ. ನೋಡ್ರಿ ಅಪ್ಪ ಏಡ್ ಇಡ್ಲಕ್ ಕುಂತನ್ರ, ಅದ್ ತೆಗಿಬೇಕಂತ ನೋಡ್ರಿ. ಕೊನೆಗೂ ತೆಗದ ನೋಡ್ರಿ ಅಪ್ಪ ಏಡಿ.
ಆ
ಇದು ಕರಿ ಏಡಿ ಅಂತೀವ್ರಿ.
ಕರಿ ಏಡಿರಿ ಸರ, ಎಷ್ಟು ಬಡ್ದಾಡಕತ್ತದ್ರಿ ಜೀವಕ್ಕ. ಏನದ ನನಗೆ ಎಲ್ಲಿ ತಿಂದು ಬಿಡ್ತಾರೋ ಎಲ್ಲಿ ಮುರ್ದಾಕಿ ಬಿಡ್ತಾರ ಅಂತ ಕೇಸಿ ಇದಕ್ ನಾವ್ ಮುರ್ದ ಹಾಕಕ್ಕಿಲ್ರಿ. ಹಳದಾಗ ಹೋಗಿ ನೀರಾಗ ಬಿಡ್ತೀವ್ರಿ, ಜಗ್ಗಿ ನೀರಾಗ. ಇಲ್ಲಿ ನೀರ್ ಕಡಿಮೆ ಆದ್ರಿ ಆ ಕಡೆ ನೀರಾಗ ಹೋಗಿ ಬಿಡ್ತೀವಿ. ಬರ್ರಿ ಇದನ್ನ ಅಲ್ಲಿ ಹಳದಾಗ ಬಿಟ್ಬಿಡಮ್ರಿ. ಸ್ನೇಹಿತರೆ ಜೀವ ನೋಡ್ರಿ ಹೆಂಗಿದೆ, ಹಂಜಿ ಬಿಟ್ಟದ, ಬಾಯಾಗ ಬುರ್ಗ ಬಿಡಕತ್ತಿದ್ರಿ. ಕೇವಲ ಎರಡ್ ನಿಮಿಷ ಆಯ್ತ್ರಿ ಇದು ಕೈಯಾಗ ಹಿಡ್ಕೊಂಡ್ ಕೇಸಿ. ಆಯ್ತು ನನ್ನ ಕತೆ ಮುಗ್ದೋಯ್ತು, ಇವ್ರ ಕೈಯಾಗ ಸಿಕ್ಕಿದೀನಿ ಅಂತ ಹಿಂಗ ಅನ್ಸಕತ್ತದ್ರಿ. ಆ ಇವಾಗ ಶ್ರಾವಣ ಅಲ್ರಿ, ಮಸ್ತ್ ಮಜಾ ಮಾಡಲ್ರಿ. ಇವಾಗ ನಾವೇನ್ ತಿನ್ನಂಗಿಲ್ಲ ಇದ್ರನ್ನ. ಓಕೆ, ಇವಾಗ ನೀರಾಗ ಬಿಡ್ತೀವಿ ನೋಡ್ರಿ ಇದ್ರನ್ನ. ಇದು ಹೆಂಗ್ ರಿಯಾಕ್ಷನ್ ಮಾಡ್ತದ ನೋಡ್ರಿ.
ಹೋಗುತ್ತಾ? ಓಡಿ ಹೋಯ್ತು.
ಯಾಕ?
ಒಂದು ಸೆಕೆಂಡ್ ಅಲ್ಲಿ ಆಕ್ಟಿವ್ ಆಯ್ತ್ರಿ ಅದು. ಜೀವ ಉಳಿತು ನಂದು ಅಂತ ತಿಳ್ಕೊಂಡ್ ಬಿಟ್ಟಿತ್ರಿ ಅದು.
ಹಾ ನೋಡ್ರಿ, ಇಲ್ಲಿ ಚಿತ್ತಪತ್ಲಕಾಯಿ ಒಂದೊಂದ್ ಗೊಂತಕ ಮೂರ್ ನಾಲ್ಕು ಮೂರ್ ನಾಲ್ಕು ಆಗ್ಯಾವ ನೋಡ್ರಿ. ಇಷ್ಟಗಾನ ಊರಾಗ ಆಗ್ಬೇಕ್ರಿ. ಇವ್ರನ್ನ ಒಂದೇ ಒಂದ್ ಉಳಸಲ್ರಿ, ಎಳೆವ್ನ ಉಳಸಲ್ರಿ. ನೋಡ್ರಿ ಇಲ್ಲಿ ಎತ್ತುಗಳ ಇಲ್ಲೇ ಕಟ್ಟಾಕ್ಯಾರ ನೋಡ್ರಿ. ಇದೆಲ್ಲ ನೋಡಕ್ ಮಸ್ತ್ ಮಜಾ ಅಂದ್ರ ಮಜಾ ಬರ್ತದೆ. ಮನಸ್ಸಂತೂ ಶಾಂತಿಯಾಗಿ ಹೋತದ ನೋಡ್ರಿ. ಇದ್ ನೋಡಿದ್ರಪ್ಲ ನೀರ್ ಬರೋದ್ ನೋಡಿದ್ರ ಎಷ್ಟು ಡೇಂಜರ್ ಆಗಿದೆ ವ್ಯೂ, ಮಸ್ತ್ ಇದೆ ನೋಡ್ರಿ. ನೀರ್ ಅದ್ ಬೀಳೋದು, ನೀರದ್ ಮಸ್ತ್ ನೋಡ್ರಿ. ಇಲ್ಲಿ ನಿಂತ್ರೆ ನಾನ್ ಹರ್ಕೊಂಡ್ ಹೋಗ್ತೀನ್ರಿ, ಅಷ್ಟು ನೀರು ಫಾಸ್ಟ್ ಬರಕ್ ಕುಂತದ್ರಿ. ಗಾಯ್ಸ್, ಈ ಬಂಡೆ ಅಂದ್ರ ಫುಲ್ ಜರಗ್ತದ ನೋಡ್ರಿ. ಕಾಲ್ ಜರುಗ್ತಂದ್ರ ಹಳದಾಗೆ ಬೀಳ್ತೀವ್ ನೋಡ್ರಿ. ಅಂತ ನೋಡ್ಕೇಶಿ ನನಗಂತ್ರ ಸಿಕ್ಕಾಪಟ್ಟೆ ಖುಷಿ ಆಗ್ ಕುಂತದ್ರಿ. ಇನ್ನ ಅಲ್ಲಿ ಪಾಟಕ್ಕಿದೆ, ಪಾಟಕ್ಕಿ ಎತ್ತರಿಲ್ಲ ಅಂತ ನೋಡಮ್ ಬರ್ರಿ. ಅಲ್ಲಿ ಪಾಟಕ್ಗಳು ಕಾಣಕ್ ಕುಂತಾವಲ್ರಿ, ನಾವ್ ಅಲ್ಲಿಗೆ ಹೋಗ್ತೀವಿ ನೋಡ್ರಿ. ಈಗ ಇವ್ ನೋಡ್ರಿ ನಮ್ ಕಡೆಗೆ ಮಳೆ ಹುಳ ಅಂತೀವ್ರಿ. ನೋಡ್ರಿ ಇಲ್ಲಿ ಒಂದ್ ದೇವಸ್ಥಾನ ಇದೆ. ನಾನ್ ನೋಡ್ರಿ ಫಸ್ಟ್ ಕಾಮಿಡಿ ರೀಲ್ಸ್ ಮಾಡಿದ್ದನಕು ಈ ದೇವಸ್ಥಾನದ ಬಲ್ಲೆ ನೋಡ್ರಿ. ಇಲ್ಲಿ ಮಾಡಿದಾಗ ಸ್ವಲ್ಪ ವೈರಲ್ ಆಗಿತ್ರಿ ಕಾಮಿಡಿ ವಿಡಿಯೋ. ನಮ್ಮ ಊರಾಗಿದ್ ಮಠ ಅದ್ ನೋಡ್ರಿ, ಬಸವಣ್ಣ ಮುತ್ತಂದು. ನೋಡ್ರಿ ಈ ಕಡೆ ಲೊಕೇಶನ್ ಬಾರಿ ಅದ್ರಿ. ತೆಗ್ಗಿದ್ದಂಗ ಆದ್ರೆ ಆ ಕಡೆ ನಾವು ಗಡ್ಡಿ ಮೇಲೆ ಇದ್ವಿ. ನೀರಲ್ಲಿ ನೀರ್ ಬರೋ ತೋರಿಸ್ತೀವಿ ನೋಡ್ರಿ. ಈಗ ಲೊಕೇಶನ್ ಮಸ್ತ್ ಅದ, ಹುಲ್ಲದ ಹಚ್ಚಿಗಾದ್ರಿ. ಇಲ್ಲಿ ಮಳೆ ಬಂತಂದ್ರೆ ಸಾಕು ಮಸ್ತ್ ಇರ್ತದ ನೋಡ್ರಿ ವ್ಯೂ. ಗೇಟ್ ಮ್ಯಾಲ ಹೋಗ್ತೀವ್ರಿ ನಾವ್ ಇವಾಗ. ನಾವ್ ಇವಾಗ ಗೇಟ್ ಮ್ಯಾಲ ಬಂದಿವ್ ನೋಡ್ರಿ. ಅಲ್ಲೆಲ್ಲ ಅವು ಪಾಟಗಳು ತೆಗೆದಿಟ್ರ ನೋಡ್ರಿ, ನೀರ್ ಹೋಗ್ಬೇಕಂತ ಈ ಕಡೆ ನೋಡ್ರಿ. ಇಲ್ಲಿಂದ ವ್ಯೂ ಹೆಂಗ್ ಕಾಣಿಸ್ತಂತ, ಇಲ್ಲೇಶಿಂದ ಉದ್ದಕ್ಕೆ ದಾರಿ ಇದ್ದಂಗ ನೋಡ್ರಿ ರೋಡು. ಈ ಕಡೆ ಎಲ್ಲ ನೀರು. ಒಂದ್ ಸತ ಇದೆಲ್ಲ ಸ್ಟಾಕ್ ಇಟ್ಟಿದ್ರಿ ನೀರು, ಇದ್ರ ಹತ್ರ ಬಂದಿದ್ವ್ರಿ ನೀರು. ಇವಾಗ ನೋಡ್ರಿ ಇಲ್ಲಿ ಮಳೆಗಾಲ ಅದ ಕೇಶನ್ ನೀರ್ ಹರ್ಲಕ್ ಬಿಟ್ಟಾರ್ರಿ. ಬ್ಯಾಸಿಗ್ ಬರ್ಲಕ್ ಕುಂತಂದ್ರ ಇದ್ರನ್ನ ನೀರು ಸ್ಟಾಕ್ ಮಾಡಿಡ್ತಾರ್ರಿ, ಯಾಕಂದ್ರ ಹೊಲಗಳಿಗೆ ಅವಕ್ ಬೇಕಾತವ್ರಿ. ನಾವ್ ಇವಾಗ ಕೆರೆ ಕಡೆಗೆ ಹೋಗ್ತೀವಿ ನೋಡ್ರಿ. ಅಲ್ಲಿ ಕೆರೆದು ಕೋಡಿ ಬಿದ್ದದ ಅಂತಾರೆ ನೋಡ್ರಿ. ಫುಲ್ ಕೆಸರು ಕೆಸರ ಆಯ್ತ್ರಿ, ರಾತ್ರಿ ಎಲ್ಲ ಮಳೆ ಬಂದ ಅದಕ್ಕೆ. ಇವಾಗ ನಾವ್ ಬಂದಿವ್ರಿ ಕೆರೆ ಒಡ್ಡಿನ ಮೇಲೆ ಇದ್ದೀವಿ ನೋಡ್ರಿ. ಈ ಕಡೆ ಕೆರೆ ಅದ, ನಾವ್ ಹೋಗ್ತೀವ್ರಿ ಇವಾಗ ಕೋಡಿ ಬೆಲ್ಲಕ್ಕೆ. ನೋಡ್ರಿ ಅಲ್ಲಿ ಆಂಡೆಲ್ಗಳಂತ್ರ ಸಿಕ್ಕಾಪಟ್ಟೆ ಇದೆ ಈ ಕೆರೆಗೆ.
ಅಪ್ಪ ಭಾಳ ಮುಂದಕ್ಕೆ ಹೋದ, ನಾ ಇನ್ನ ಹಿಂದಕ್ಕೆ ಇದ್ದೀನಿ ನೋಡ್ರಿ. ನಾವು ಬಡ ಬಡ ಹೋಗ್ಬೇಕು ಅಲ್ಲಿಗೆ. ನೋಡ್ಬೇಕ್ರಿ ನೀರ್ ಎಷ್ಟು ಹೊಂಟವಂತ. ನೋಡ್ರಿ ಗೂಡು ಕಟ್ಬೇಕಂತ ಹುಲ್ಲು ಕುಂತದ್ ನೋಡ್ರಿ ಅದು ಹ್ಯಾಂಡಲ್. ಇಲ್ಲಿ ನೋಡ್ರಿ ಒಂದ್ ಆರ್ಕೊಂಡ್ ಹೊಂಟಿತ್ತು. ಇದು ಗೂಡು ಕಟ್ಬೇಕಂತ ಒಯ್ಯಕ್ ಕುಂತದ್ರಿ. ಅಲ್ಲಿ ನೋಡ್ರಿ ಆ ಜಾಲಿ ಗಿಡ ಕೇಸ್ ಕುಂತವ್ರಿ ಹ್ಯಾಂಡಲ್ಗಳು. ಇಲ್ಲಿ ನೋಡ್ರಿ ಇವು ಗದ್ದೆಗಳಿಗೆ ಇಲ್ಲೇ ನೀರು ಹೋತದ ನೋಡ್ರಿ. ಇದು ಒಂದು ಟೂಮ್ ನಮ್ಮೂರಿನ ಇದೆ ನೋಡ್ರಿ. ನಮ್ಮೂರ್ ಕೋಡಿ ನೀರ್ ಎಷ್ಟು ಗಾನ ಹೊಂಟದಂತ ನೋಡ್ರಿ, ಇಷ್ಟು ಗಾನ ಹೊಂಟದ್ರಿ ಕೋಡಿಗೆ ನೀರು. ನೋಡ್ರಿ ಅಲ್ಲಿ ಇನ್ನೊಂದು ಕೋಡಿ ಆದ್ರಿ, ಅದ್ ನೋಡಕ್ ಕುಂತೀವಿ ನೋಡ್ರಿ. ಇದು ಫಸ್ಟ್ನೇ ಕೋಡ್ರಿ, ಇದು ಸೆಕೆಂಡ್ನೇ ಕೋಡಿ ಆದ್ರಿ ಈ ಕಡೆ.
ಬಿದ್ದಿಗೆ ಇಲ್ಲ
ಇದು ಹಂಗೆ ಹಳ್ಳಕ್ ಹೋಗ್ತಾನಪ್ಪ ಈ ನೀರಕ್ಕ. ಆ ಕಡೆ ಒಂದು ಹಳ್ಳ ಅದಲ್ಲ, ಇದನ್ನ ಭೀಮಾ ನದಿಗೆನ?
ಒಳಗೆ ಹೋಗ್ತದ ಭೀಮಾ ನದಿ. ಹಾ, ಮತ್ತೆ ಅಲ್ಲಿ ಯಾದಗಿರಿ ಬೇಲೆ ಹಳ್ಳ ಬರ್ತದಲ್ಲ, ಕಿಲ್ಲಿ ಫಸ್ಟ್ ಗುಡಿ ಬೇಲೆ ಒಂದು ಹಳ್ಳ ಬರ್ತದಲ್ಲ, ಅದಕ್ಕೆ ಹೋಗ್ತದ ನೀರು.
ಹ್ಞೂ, ಇದನ್ನು ಕೆರೆ ಕೋಡಿ ನೋಡ್ರಿ, ಎಷ್ಟಿಗ ನೀರು ಹೊಂಟದ ನೋಡಮ್ ಬರ್ರಿ ಅಲ್ಲಿ ಹೆಂಗ ಹೊಂಟದಂತ ನೀರು. ಮುಳ್ಳಾವ್ರಿ ಜಗ್ಗಿ. ಇವಾಗ ನೋಡ್ರಿ ನಾವು ಬಂದ್ ಕೇಸಿಂದು ಒಂದ್ ಎರಡು ಮೂರು ತಾಸು ಆಯ್ತು. ಎಲ್ಲ ಅಷ್ಟು ನೋಡಿದಾಗ ನನಗೆ ನಾ ತುಂಬ ಖುಷಿ ಆಯ್ತು. ಇವಾಗ ನೋಡ್ರಿ ನಾವು ಮನೆ ಕಡೆ ಹೋಗ್ತೀವಿ ನೋಡ್ರಿ. ಮತ್ತೊಂದು ಪ್ಲೇಸ್ಗೆ ಬಂದಿವಿ, ಅವೇ ನೀರು ಬರೋದು. ಇಲ್ಲಿ ನೋಡ್ರಿ ಮಸ್ತ್ ಇದೆ ಬಿಡ್ರಿ ವ್ಯೂ. ನೋಡ್ರಿ ಇವಾಗ ನಾವು ಮನೆ ಕಡೆಗೆ ಹೊಂಟಿವಿ. ಇವಾಗ ನಾವು ಮನೆಗೆ ಬಂದಿವ್ರಿ. ಅವ್ವ ಉಳ್ಳ ಕುಂತಾಳ್ರಿ. ನಾನು ಸ್ವಲ್ಪ ಉಂಡ್ಕೇಸಿನ ಸಾಲಿಗೆ ಹೋಗ್ಬೇಕು ಇವಾಗ. ನೋಡ್ರಿ ಕೆಳಗೆ ಚಾಲು ಐತ್ರಿ ಮತ್ತ. ನೋಡ್ರಿ ಕೆಳಗ್ ಮಾಡೋದೊಂದ್ ಕೆಲ್ಸ ನೋಡ್ರಿ ಈಕಿಂದ.
ಸ್ನೇಹಿತರೆ, ಊರಾಗ ನಮ್ಮ ಹಳ್ಳಗಳು ಹೆಂಗಿದಾವ, ನಮ್ಮ ಕೆರೆ ಹೆಂಗಿದಾವ ಅಂತ ಒಂದ್ ಎರಡ್ ಮೂರ್ ತಾಸು ತಿರುಗಾಡಿ ಎಲ್ಲಷ್ಟು ತೋರಿಸಿದಂಗ ಐತ್ರಿ. ಇವಾಗ ಮನೆಗೆ ಬಂದೀವ್ರಿ. ಮತ್ತೆ ನಾಳೆ ವಿಡಿಯೋದಲ್ಲಿ ಸಿಗ್ತೀವ್ರಿ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.
ಒಂದೇ ಮಾತು.